ನಮಸ್ಕಾರ, ನಮ್ಮ Muttinagani ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋವು ಭಾರತದ ಮಹಾನ್ ನಾಯಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ Babasaheb Ambedkar ಅವರ ಜೀವನ ಹಾಗೂ ಜಯಂತಿಯ ಮಹತ್ವದ ಬಗ್ಗೆ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಮಹಾರಾಷ್ಟ್ರದ ಮೌ ಎಂಬ ಊರಿನಲ್ಲಿ ಜನಿಸಿದರು. ತಮ್ಮ ಬಾಲ್ಯದಲ್ಲಿ ಬಹುಮಾನ್ಯವಾದ ಅಸಮಾನತೆ, ಜಾತಿಯ ಆಧಾರದ ಮೇಲೆ ಭೇದ ಭಾವವನ್ನು ಅನುಭವಿಸಿದರು. ಆದರೆ ಅವರು ಶಿಕ್ಷಣವೇ ಪರಿವರ್ತನೆಗೆ ಹಾದಿ ಎಂದು ನಂಬಿದರು. ಅವರು ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯ, ಇಂಗ್ಲೆಂಡಿನ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಉನ್ನತ ಶಿಕ್ಷಣ ಪಡೆದರು. ಇದು ಭಾರತೀಯರಿಗೆ ಆಗಿನ ಕಾಲದಲ್ಲಿ ಅಪೂರ್ವವಾದ ಸಾಧನೆಯಾಗಿತ್ತು. ಅಂಬೇಡ್ಕರ್ ಅವರು ಜಾತಿ ವ್ಯವಸ್ಥೆಯ ವಿರುದ್ಧ ಧೈರ್ಯವಾಗಿ ಹೋರಾಡಿದವರು. ದಲಿತರ ಹಕ್ಕುಗಳಿಗಾಗಿ ಅವರು ಅನೇಕ ಹೋರಾಟ ನಡೆಸಿದರು. ಅವರ ಘೋಷಣೆ ಶಿಕ್ಷಣ ಪಡೆದು ಏಳಿರಿ, ಸಂಘಟಿತರಾಗಿ ಹೋರಾಡಿ ಎಂಬುದು ಸ್ಫೂರ್ತಿದಾಯಕವಾಗಿದೆ. ಅವರು ಭಾರತದ ಸಂವಿಧಾನ ಸಮಿತಿಯ ಅಧ್ಯಕ್ಷರಾಗಿದ್ದು, ನಮ್ಮ ದೇಶದ ತತ್ವಗಳು ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ ಇವುಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. Ambedkar ಜಯಂತಿ ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕರಂದು ದೇಶಾದ್ಯಂತ ಆಚರಿಸಲಾಗುತ್ತದೆ. ಇದು ಕೇವಲ ಗೌರವದ ದಿನವಲ್ಲ, ಬದಲಿಗೆ ನಾವು ಅವರ ತತ್ವಗಳನ್ನು ಅನುಸರಿಸಬೇಕಾದ ದಿನ. ಅಂಬೇಡ್ಕರ್ ಅವರ ಜೀವನವು ಪ್ರತಿಯೊಬ್ಬ ಭಾರತೀಯರಿಗೆ ಸ್ಫೂರ್ತಿಯ ಮೂಲ. ನಾವು ಸಹ ಅವರ ಆದರ್ಶಗಳನ್ನು ಪಾಲಿಸಿ ಸಮಾನತೆ ಹಾಗೂ ನ್ಯಾಯದ ಸಮಾಜ ನಿರ್ಮಿಸೋಣ. ಇಂತಹವೇ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ Muttinagani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, Like ಮಾಡಿ ಮತ್ತು Share ಮಾಡಿ.